ಹಾಯ್ ಸ್ನೇಹಿತರೆ, ನೀವು the taste of ತಂದೂರ್ಸ್ ಹೋಟೆಲನ್ನು ನೋಡ್ತಾ ಇದ್ದೀರಿ. ತಂದೂರ್ಸ್ ಇದು ಎಲ್ಲಿದೆ ಅಂದರೆ ನಿಮಗೆ ವಿಜಯನಗರದಲ್ಲಿದೆ. ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಈಗ ನೀವು ಹೊರಭಾಗದಲ್ಲಿ ನೋಡ್ತಿರುವಂಥದ್ದು ಚಿಕನ್ ಶವರ್ಮ. ಎಷ್ಟು ಸ್ಪೈಸಿಯಾಗಿದೆ ಅಂತ ಹೇಳೋದು, ಇದನ್ನು ಟೇಸ್ಟ್ ಆಮೇಲೆ ಮಾಡೋಣ. ಸೊ ಇದ್ರ ಒಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಎಷ್ಟು ಸಫಿಷಿಯೆಂಟ್ ಆದಂತಹ ಪ್ಲೇಸು, ಹ್ಯೂಜ್ ಪ್ಲೇಸಲ್ಲಿ ಇದು ನಿರ್ಮಾಣ ಮಾಡಿರುವಂಥದ್ದು. ಫ್ಯಾಮಿಲಿ ರೂಮ್ಗಳಾಗಿರ್ಬೋದು. ಇಲ್ಲಿ ವಿಶಿಷ್ಟ ಏನು ಅಂದರೆ ಅರೇಬಿಯನ್ ಶೈಲಿಯಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಫ್ಯಾಮಿಲಿ ಬಂದರೆ ಕೂತ್ಕೊಂಡು ಇಲ್ಲಿ ತಿಂಡಿಗಳನ್ನು ತಿನ್ಕೊಂಡು ಹೋಗ್ಬೋದು. ಅದಲ್ಲದೆ ನಿಮಗೆ ಈ ಒಳಭಾಗದಲ್ಲಿ ನೀವು ನೋಡಿ, ಇಲ್ಲೂ ಕೂಡ ಈ ಫೆಸಿಲಿಟಿ ಕೊಟ್ಟಿದ್ದಾರೆ ಫ್ಯಾಮಿಲಿಗಳಿಗೆ. ಇದು ಸಪರೇಟ್ ಕಾರ್ನರ್ ಆಗಿದೆ. ಇದು ಎಲ್ಲಿದೆ ಅಂದರೆ ವಿಜಯನಗರ ಬೇಲೂರು ರೋಡಲ್ಲಿ ಏನಿದೆ ವಿಜಯನಗರದಲ್ಲಿ ನಿಮಗೆ ಕಾಣ ಸಿಗುತ್ತೆ. ಅದಲ್ಲದೆ ಇದು ಹೊರಭಾಗದಲ್ಲಿ ನೋಡ್ತಾ ಇದ್ದರೆ ಎಷ್ಟು ವಿಶಾಲವಾದಂತಹ ಪ್ಲೇಸು ನೋಡಿ. ಈಗ ಮೆನು ತೋರಿಸ್ತಾನೆ. The taste of ತಂದೂರ್ಸಲ್ಲಿ ಮಟನ್ ಸ್ಟೇರ್ಸ್ ಆಗಿರ್ಬೋದು, ಮಟನ್ ಗ್ರೇವಿ ಆಗಿರ್ಬೋದು, ಚಿಕನ್ ಕಬಾಬ್ ಆಗಿರ್ಬೋದು, ತಂದೂರಿ ರೋಟೀಸ್, ಅರಬಿಯನ್ ಆಲ್ಫಾಮ್ಗಳನ್ನು ಇಲ್ಲಿ ತಿನ್ನಬೇಕಾಗುತ್ತೆ. ಇದ್ರ ಸ್ಪೆಷಲಾಗಿ ನಿಮಗೆ ಯಾವುದು ಇಲ್ಲಿ ಬಹಳ ಟೇಸ್ಟಿಯಾಗಿ ಇರೋದು ಅಂದರೆ ನಿಮಗೆ.
ಸ್ನೇಹಿತರೆ, ಈಗ ನೀವು ನೋಡ್ದಂಗೆ ನಾನು ಶವರ್ಮ ಆರ್ಡರ್ ಮಾಡಿದ್ದೆ, ಚಿಕನ್ ಶವರ್ಮ. ನೋಡೋಣ ಟೇಸ್ಟ್ ಹೇಗಿದೆ ಅಂತೇಳಿ. ಚೆನ್ನಾಗಿ ಮತ್ತು ವೆಲ್ ಮೈಂಟೆನೆನ್ಸ್ ಮಾಡಿರುವಂಥ ಹೋಟ್ಲು. ಸೊ ಹಾಗಾಗಿ ಫಸ್ಟು ಶವರ್ಮ ಇಂದ ಟೇಸ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಒಂದ್ಸರಿ ಈ ಕಡೆ ಏನಾದರೂ ನೀವು ತಣ್ಣೀರಳ ಭಾಗಕ್ಕೆ ಈ ಕಡೆ ಬಂದಾಗ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ಶವರ್ಮ ತಿಂದು ಹೇಳ್ತೇನೆ ಹೇಗಿದೆ. ಒಳ್ಳೆ ಟೇಸ್ಟ್ ಇದೆ, ನೈಸ್ ಟೇಸ್ಟ್. ಒಮ್ಮೆ ವಿಸಿಟ್ ಕೊಡಿ. Thank you.
Shawarma ಅಂತೂ ಅಲ್ಟಿಮೇಟ್ ಟೇಸ್ಟ್ ಆಗಿತ್ತು. ಕೇವಲ 70 ರೂಪಾಯಿಗೆ ಶವರ್ಮ ಸಿಗ್ತಾಯಿತ್ತು. ಇದು ಈ ಹೋಟೆಲ್ಗೆ ಒಮ್ಮೆ ಭೇಟಿ ಕೊಡಿ. ಫ್ಯಾಮಿಲಿ ಜೊತೆ ಆರಾಮಾಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಹೋಗ್ಬೋದು. ಒಳ್ಳೆ ಮೇಂಟೈನ್ ಆಗಿರುವಂಥ hotel, ಒಳ್ಳೆ ಟೇಸ್ಟ್ ಇದೆ. ಈಗಾಗಲೇ ನೀವು ನೋಡ್ತಿದ್ದೀರಿ ನೋಡಿ ಶವರ್ಮ ಹೇಗಿದೆ ಅಂತೇಳಿ. ಸಖತ್ತಾಗಿದೆ ಮಾತ್ರ. ಒಂದ್ಸರಿ ವಿಸಿಟ್ ಆಗಿ.